ಸ್ನೇಹಿತರೆ, ನಿಮ್ಮ ಬಳಿ ಒಂದು 2D plan ಇದೆ. ಸೊ ಅದು ವಾಸ್ತು ಪ್ರಕಾರವಾಗಿ ಇದೆಯೋ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತ ನೀವು ಕನ್ಫ್ಯೂಷನ್ ಇತ್ತು ಅಂತ ಹೇಳಿದ್ರೆ ಈ ವಿಡಿಯೋ ನಿಮಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಾನು ನಿಮ್ಗೆ ಒಂದು ಟೂಲ್ಸ್ ತೋರಿಸ್ತಾ ಇದ್ದೀನಿ. ನಿಮ್ಮ ಬಳಿ ಇರೋ ಒಂದು 2D plan ನೀವು ಅಪ್ಲೋಡ್ ಮಾಡಿಬಿಟ್ಟು ಸೊ ಅದು ಎಷ್ಟು ಪರ್ಸೆಂಟೇಜಲ್ಲಿ ನಿಮಗೆ ವಾಸ್ತು ಪ್ರಕಾರವಾಗಿದೆ ಅಂತ ನೀವು ಇಲ್ಲಿ ಒಂದು ರಫಾಗಿ ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ಇದರಲ್ಲಿ ನಿಮಗೆ ಸಿಂಪಲ್ ಇದೆ ಸ್ನೇಹಿತರೆ. ಜಸ್ಟ್ ನಿಮ್ಮ ಈ ಪ್ರತಿಯೊಂದು ಫ್ಲೋರ್ ಇರುತ್ತಲ್ವಾ, ಫಸ್ಟ್ ಗ್ರೌಂಡ್ ಫ್ಲೋರ್, ಸೊ ನೀವು ಒಂದೊಂದೇ ಫ್ಲೋರ್ನ ಹಾಕಿ ನೀವೇನು ಮಾಡ್ಬೋದು, ಪ್ರಾಪರಾಗಿ ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ವಿಡಿಯೋ ಶುರು ಮಾಡೋ ಮೊದಲು ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಪ್ರತಿಯೊಬ್ಬರಿಗೆ ಶೇರ್ ಮಾಡಿ ಸ್ನೇಹಿತರೆ. ಸೊ ಯಾವ ರೀತಿ ಅವ್ರ ಮನೆ ಒಂದು ವಾಸ್ತು ಪ್ರಕಾರವಾಗಿ ಮನೆ ಕಟ್ಟಬೇಕಂತ ಹೇಳಿದ್ರೆ ಯಾವ ರೀತಿ ಐಡಿಯಾಸ್ ತಗೊಳ್ಬೋದು. ಜೊತೆಗೆ ನಮ್ಮ ಒಂದು ಈ ವೆಬ್ಸೈಟಲ್ಲಿ ನೋಡಿ, ಇಲ್ಲಿ 3D plan ಅಂತಿದೆಯಲ್ಲ, ಇಲ್ಲಿ ಬಂದರೆ ನಿಮ್ಗೆ ಸಾಕಷ್ಟು ರೆಡಿಮೇಡ್ ಪ್ಲಾನ್ಸ್ ಇದೆ ವಿತ್ ಜೊತೆಗೆ ಬಿಲ್ಡಿಂಗ್ಸ್ನ ನೀವೇ ತಿರುಗಿಸಿ ನೋಡ್ಬೋದು ಸ್ನೇಹಿತರೆ. ಸೊ ಪ್ರತಿಯೊಂದು ಫಂಕ್ಷನ್ ನಿಮಗೆ ಇರೋ ಒಂದು ಹೌಸ್ ಪ್ಲಾನ್ ನಿಮಗೆ ಇಲ್ಲಿ ಸಿಗುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಅಪ್ಲೋಡ್ ಆಪ್ಷನ್ ಇದೆಯಲ್ಲ, ಸೊ ಫೈಲ್ ಏನು ಮಾಡೋಣ, ಇಲ್ಲಿ ಅಪ್ಲೋಡ್ ಮಾಡ್ಕೊಳ್ಳೋಣ ಪ್ಲಾನ್. ನೋಡಿ, ಪ್ಲಾನ್ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಚೂಸ್. ಇಲ್ಲಿ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 30 by 50 house plan north facing. So select ಮಾಡಿಬಿಟ್ಟು ನಂತರ ಸ್ನೇಹಿತರೆ ಇಲ್ಲಿ ಯಾವ ಫೇಸ್ ಬರುತ್ತೆ, ಸೊ ನಿಮ್ಮ ಪ್ಲಾನ್ ಏನು ಅಪ್ಲೋಡ್ ಮಾಡ್ತಿದ್ದೀರಲ್ಲ ಅದು ಯಾವ ಫೇಸ್ ಬರುತ್ತೆ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ಅದ್ರ ಪ್ರಕಾರವಾಗಿ ಏನು ಮಾಡಿ ನೀವು ನಾರ್ತನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ನಾವು ಅಪ್ಲೋಡ್ ಮಾಡ್ತಾ ಇರೋದು ನಾರ್ತ್ ಫೇಸ್ ಇದೆ. ಹಾಗೂ ಇದು ಡೈಮೆನ್ಷನ್ ಇದೆಯಲ್ಲ 30 by 50 feet. So ಇಲ್ಲಿ ನೀವು ಮ್ಯಾನ್ಯಲಿ ಆ್ಯಡ್ ಮಾಡ್ಕೊಳ್ಳಿ 30 by 50 feet. ನಂತರ ಏನು ಮಾಡಿ ಸ್ನೇಹಿತರೆ, ಇಲ್ಲಿ ಜಸ್ಟ್ ಅಪ್ಲೋಡ್ ಆಪ್ಷನ್ ಇದೆಯಲ್ಲ, ಅಪ್ಲೋಡ್ ಆಪ್ಷನ್ ನೀವು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡ್ತಿದ್ದಂಗೆ ಏನು ಮಾಡುತ್ತೆ ಇದು ಆಟೋಮೆಟಿಕ್ಕಾಗಿ ಅದರೊಳಗಿರೋ ಒಂದು ನೇಮ್ಸ್ ಇದೆಯಲ್ಲ, ನೇಮ್ಸ್ನೆಲ್ಲ ಸ್ಕ್ಯಾನ್ ಮಾಡುತ್ತೆ. ಕೆಲವೊಂದು ಸ್ಪೆಲ್ಲಿಂಗ್ ಬ್ಲರ್ ಆಗಿರುತ್ತೆ, ಇಮೇಜಸ್ ಸ್ವಲ್ಪ ಕ್ವಾಲಿಟಿ ಸರಿ ಇರೋದಿಲ್ಲ. ಸೊ ಅದರಿಂದ ಸ್ವಲ್ಪ ಅದು ಹೆಚ್ಚು ಕಮ್ಮಿ ಆಗ್ಬರೋದು. ಅಂಥ ಸಮಯದಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ ನೀವು ಸಿಂಪಲ್ ಆಗಿ ಸ್ನೇಹಿತರೆ ನೋಡಿ, ಈಗ ಕೆಲವೊಂದು ನೇಮ್ಸ್ ಡಬಲ್ ಬಂದಿರುತ್ತಲ್ಲ, ಸೊ ಕ್ಲೋಸ್ ಮಾಡಿಬಿಡಿ ಇಲ್ಲಿ ಸಿಂಪಲ್ ಆಗಿ. ನೋಡಿ, ಕಿಚನ್ ಎಲ್ಲಿದೆ ನಿಮ್ಮದು? ಕಿಚನ್ ನೋಡಿ ಸ್ನೇಹಿತರೆ, ಈ ಡೈರೆಕ್ಷನ್ ಇದೆ, ಸೌತ್ ಈಸ್ಟಲ್ಲಿ ನಿಮ್ಮದು ಕಿಚನ್ ಬರ್ತಾ ಇದೆಯಲ್ವಾ. ಸೊ ಅದನ್ನೇನು ಮಾಡಿ ನೀವು, ಸೊ ಔಟರ್ ಸರ್ಕಲ್ ಲೈನ್ ಇದೆಯಲ್ಲ, ಸರ್ಕಲ್ ಲೈನ್ ಜೊತೆಗೆ ನೀವು ಇಲ್ಲಿ ಪ್ಲೇಸ್ ಮಾಡ್ಕೊಳ್ಳಿ. ಅದೇ ಡೈರೆಕ್ಷನ್ ನಿಮ್ಮದು ಕಿಚನ್ ಬರ್ತಾ ಇದೆ ಅಂದ್ಬಿಟ್ಟು ಸರ್ಕಲ್ ಔಟ್ ಲೈನಲ್ಲಿ ನೀವೇನು ಮಾಡಿ ಇದನ್ನ ಪ್ಲೇಸ್ ಮಾಡ್ಕೊಳ್ಳಿ. ಅದೇ ರೀತಿ ನೋಡಿ, ಲಿವಿಂಗ್ ಹಾಲ್ ಇಲ್ಲಿ ಬರ್ತಾ ಇದೆ. ಸೊ ಸರ್ಕಲ್ ಲೈನ್ ನೀವು ಲೈನಿಂದ ಆಚೆ ಮಾಡಿದ್ರು ಇನ್ನು ಅಂದರೆ ಎಷ್ಟು ಹತ್ತು ಕ್ಲೋಸ್ ಆಗಿದ್ರೆ ಏನಾಗುತ್ತೆ ಅಂದರೆ, ಸೊ ಎರಡು ಆ್ಯಂಗಲ್ ಬರುತ್ತಲ್ವಾ, ಈಗ ನಿಮಗೆ ನಾರ್ತ್ ಈಸ್ಟು ಜೊತೆಗೆ ನಿಮಗೆ ನಾರ್ತ್, ಸೊ ಮಧ್ಯದಲ್ಲಿ ಆ್ಯಂಗಲ್ ಹತ್ರ ಆದಷ್ಟು ಕ್ಲೋಸ್ ಆಗುತ್ತೆ. ಅದರಿಂದ ಏನಾಗೂ ಓವರ್ಲ್ಯಾಪ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ನೀವು ಎಷ್ಟು ಸ್ವಲ್ಪ ದೂರ ಪ್ಲೇಸ್ ಮಾಡೋದ್ರಿಂದ ನಿಮಗೆ ಅಕ್ಯುರಸಿ ಅಷ್ಟೇ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನಂತರ ಸ್ನೇಹಿತರೆ ಎಕ್ಸ್ಟ್ರಾ ವರ್ಡ್ ಏನು ಮಾಡಿ ರಿಮೂವ್ ಮಾಡಿ. ನಂತರ ಡೈನಿಂಗ್ ನೋಡಿ, ಡೈನಿಂಗ್ ನೀವು ಈಸ್ಟ್ ಡೈರೆಕ್ಷನಲ್ಲಿ ಇದೆ. ಸೊ ಈಸ್ಟ್ ಡೈರೆಕ್ಷನಲ್ಲಿ ಪ್ಲೇಸ್ ಮಾಡ್ಕೊಳ್ಬೋದು. ಜೊತೆಗೆ ಬಾತ್ರೂಮ್ನ ನೀವು ನೋಡಿ, ಇಲ್ಲಿ ಬಾತ್ರೂಮ್ ಇದೆ. ಸೊ ಬಾತ್ರೂಮ್ನ ಕೂಡ ನೀವು ಔಟ್ಸೈಡ್. ನಂತರ ಸ್ನೇಹಿತರೆ ಇದು ಎಕ್ಸ್ಟ್ರಾ ವರ್ಡ್ ಬಂದಿದೆ. ಸೊ ಕಾರ್ ಪಾರ್ಕಿಂಗ್ ಇಲ್ಲಿದೆ. ಸೊ ಕಾರ್ ಪಾರ್ಕಿಂಗ್ನ ಇಲ್ಲಿ ಪ್ಲೇಸ್ ಮಾಡ್ಕೊಳ್ಳಿ. ಎಲ್ಲಿ ಕಾರ್ ಪಾರ್ಕಿಂಗ್ ಬರ್ತಾ ಇದೆಯಾ ಔಟ್ಸೈಡ್. ಅಂತ ನೀವು ಇಲ್ಲಿ ಈ ಕಡೆ ಕಾಮನ್ ಬಾತ್ರೂಮ್ ಬರ್ತಾ ಇದೆಯಲ್ಲ, ಸೊ ಈ ಡೈರೆಕ್ಷನ್ ನೀವೇನು ಮಾಡಿ, ಸೊ ಸೆಂಟ್ರಿಂದ ಡೈರೆಕ್ಷನ್ ಬರೋ ರೀತಿ ಇದನ್ನು ಇಲ್ಲಿ ಔಟ್ಸೈಡಲ್ಲಿ ಪ್ಲೇಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನಿಮ್ಮ ಎಲ್ಲ ಎಲಿಮೆಂಟ್ಸ್ ಪ್ಲೇಸ್ ಮಾಡಿದ್ದೀರಲ್ಲ, ಸೊ ಇಲ್ಲಿ ಇನ್ನೂ ಯಾವ್ದು ಬೇಕಾದ್ರೆ ನೀವು ಅಡಿಷನಲ್ ಇಲ್ಲ ಅಂತ ಹೇಳ್ಕೊಳ್ಳಿ. ಸೊ ಅಡಿಷನಲ್ ಇರೋದು ನೀವೇನು ಮಾಡ್ಬೋದು, ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಎಕ್ಸಾಂಪಲ್ ಆಗಿ ನೀವು ಒಂದು ಪೂಜಾ ರೂಮ್ ಇದ್ರೊಳಗೆ ಆಪ್ಷನ್ ಇಲ್ಲಿ ಯುಟಿಲಿಟಿ ಇದೆ ನೋಡಿ, ಯುಟಿಲಿಟಿ ಬ್ಯಾಕ್ ಸೈಡ್ ಇದೆಯಲ್ಲ, ಸೊ ಆ ನೇಮ್ ಆ್ಯಡ್ ಆಗಿಲ್ಲ. ಸೊ ಆ್ಯಡ್ ನೇಮ್ಗೆ ಹೋಗಿ ಏನು ಮಾಡ್ಬೋದು, ಇಲ್ಲಿ ನೀವು ಯುಟಿಲಿಟಿನ ಆ್ಯಡ್ ಮಾಡ್ಕೊಳ್ಬೋದು. ಸೊ ಯುಟಿಲಿಟಿನ ಆ್ಯಡ್ ಮಾಡಿಬಿಟ್ಟು ಬರುತ್ತೆ. ಅದನ್ನ ಯಾವ ಡೈರೆಕ್ಷನಲ್ಲಿ ಇದೆ ನೋಡಿ, ಆ ಯುಟಿಲಿಟಿ ಲೈನಿಂದ ಔಟ್ ಸೈಡ್ ಇಲ್ಲಿ ಏನು ಮಾಡಿ ಪ್ಲೇಸ್ ಮಾಡಿ. ಪ್ಲೇಸ್ ಮಾಡೋ ಸ್ನೇಹಿತರೆ, ನಂತರ ಏನು ಮಾಡಿ ಅಂತೇಳಿ ನೀವು ಇಲ್ಲಿ ಚೆಕ್ ಆಪ್ಷನ್ ಇದೆಯಲ್ಲ, ಸೊ ಚೆಕ್ ಆಪ್ಷನ್ ನೀವು ಸೆಲೆಕ್ಟ್ ಮಾಡಿ ನೋಡಿ. ಇದರೊಳಗೆ ನಿಮಗೆ ಯಾವ್ಯಾವುದು ಆಸ್ ಪರ್ ವಾಸ್ತು ಪ್ರಕಾರವಾಗಿದೆ ಹಾಗೂ ಯಾವುದು ವಾಸ್ತು ಪ್ರಕಾರವಾಗಿ ನಿಮ್ಗೆ ಇಲ್ಲ ಅನ್ನೋದೇನು ಮಾಡಿ ಇಲ್ಲಿ ತೋರಿಸುತ್ತೆ ನೋಡಿ ಸ್ನೇಹಿತರೆ. ಇಲ್ಲಿ ಈ ಆಪ್ಷನ್ ಅಲ್ಲಿ ಪ್ಲಾನ್ ಅಲ್ಲಿ ಇದೆಯಲ್ವಾ, ಇಲ್ಲಿ ಪ್ಲಾನು ವಾಸ್ತು ಪ್ರಕಾರ ಏನು ಬರುತ್ತೆ ಅಂತೇಳಿ ಕಾರ್ ಪಾರ್ಕಿಂಗ್ ಇದೆಯಲ್ಲ ಸ್ನೇಹಿತರೆ, ಅದು ನಿಮಗೆ ನಾರ್ತ್ ವೆಸ್ಟ್ ವೆಸ್ಟ್ ಡೈರೆಕ್ಷನ್ ಅಲ್ಲಿ ಆಸ್ ಪರ್ ವಾಸ್ತು. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಕಾರ್ ಪಾರ್ಕಿಂಗ್ ನಿಮ್ದು ನಾರ್ತ್ ಈಸ್ಟ್ ಅಲ್ಲಿ ಬರ್ತಾ ಇದೆ. ನಂತರ ನಿಮ್ಗೆ ಡೈನಿಂಗ್ ರೂಮ್ ಏನೋ ಈಸ್ಟ್ ಫೇಸಿಂಗ್ ಇರಬೇಕು, ಅದ್ರ ಪ್ರಕಾರ ನಿಮ್ಗೆ ಈಸ್ಟ್ ಡೈರೆಕ್ಷನ್ ಪ್ರಾಪರ್ ಆಗಿದೆ. ನಂತರ ಕಿಚನ್ ಕೂಡ ನಿಮಗೆ ಸೌತ್ ಈಸ್ಟ್ ಅಲ್ಲಿ ಬಂದಿದೆ, ಬಾತ್ರೂಮ್ ವೆಸ್ಟ್ ಡೈರೆಕ್ಷನ್ ಅದು ನಿಮಗೆ ವಾಸ್ತು ಪ್ರಕಾರ ಬಂದಿದೆ. ಲಿವಿಂಗ್ ಹಾಲ್ ಏನು ಬಂದಿದೆ ಸ್ನೇಹಿತರೆ, ಇದು ನಿಮಗೆ ನಾರ್ತ್ ವೆಸ್ಟ್ ಅಲ್ಲಿ ಬಂದಿದೆ. ಆಕ್ಚುಲಿ ಏನಿರಬೇಕು ನಾರ್ತ್ ಈಸ್ಟ್ ಅಥವಾ ನಾರ್ತ್ ಈಸ್ಟ್ ಡೈರೆಕ್ಷನ್ ಅಲ್ಲಿ ಬರುತ್ತೆ. ಸೊ ಇದು ಜಾಸ್ತಿ ನಿಮ್ಗೆ ಏನಾಗುತ್ತೆ ಲಿವಿಂಗ್ ಹಾಲ್ ಇಲ್ಲಿ ಈ ಪ್ಲಾನ್ ಅಲ್ಲಿ ಅಂದ್ರೆ ತೋರ್ಸೋ ನಿಮ್ಗೆ ರಾಂಗ್ ತೋರ್ಸೋದಕ್ಕೋಸ್ಕರ ರಾಂಗ್ ಇರೋ ಒಂದು ಪ್ಲಾನ್ ತೋರಿಸಿದೀನಿ. ನೀವು ಪ್ರಾಪರ್ ಆಗಿ ವಾಸ್ತು ಪ್ರಕಾರ ಸೆಟ್ ಮಾಡಿದಾಗ ನಿಮಗೆ ಪ್ರಾಪರ್ ಆಗಿ ವಾಸ್ತು ಪ್ರಕಾರ ಬರುತ್ತೆ ಸ್ನೇಹಿತರೆ. ನಂತರ ನೋಡಿ ಸ್ನೇಹಿತರೆ, ಇಲ್ಲಿ ಬೆಡ್ರೂಮ್ ಲೊಕೇಟ್ ಅದು ನಿಮಗೆ ಕರೆಕ್ಟಾಗಿ ಬಂದಿದೆ. ನಂತರ ಇಲ್ಲಿ ಬಾತ್ರೂಮ್ ಇದೆಯಲ್ಲ, ಸೊ ಬಾತ್ರೂಮ್ ಸೌತ್ ಅಲ್ಲಿ ಬಂದಿದೆ. ಅದು ನಿಮಗೆ ಆಕ್ಚುಲಿ ನಾರ್ತ್ ವೆಸ್ಟ್ ವೆಸ್ಟ್ ಅಥವಾ ಸೌತ್ ಈಸ್ಟ್ ಆ ಕಡೆ ಡೈರೆಕ್ಷನ್ ಅಲ್ಲಿ ನೀವು ಏನು ಮಾಡ್ಬೋದಲ್ಲ ಯೂಸ್ ಮಾಡ್ಕೊಳ್ಬೋದು. ನಂತರ ಯುಟಿಲಿಟಿ ಇದೆಯಲ್ಲ, ಸೊ ಅದು ಯುಟಿಲಿಟಿ ನಿಮಗೆ ಸೌತ್ ಅಲ್ಲಿ ಬಂದಿದ್ದು ಕರೆಕ್ಟಾಗಿ ಬಂದಿದೆ ನೋಡ್ಬೋದು ಸ್ನೇಹಿತರೆ. ಜೊತೆಗೆ ನಿಮಗೆ ಯಾವುದೇ ಒಂದು ಆಪ್ಷನ್ಸ್ ಇದೆಯಲ್ಲ ಅದನ್ನ ನೀವು ರೆಮಿಡೀಸ್ನ ನೀವು ನೋಡ್ಬೇಕಂತೇಳಿ ಏನು ಮಾಡಿ, ಡೌನ್ಲೋಡ್ PDF ಇದೆ ಸ್ನೇಹಿತರೆ, ಡೌನ್ಲೋಡ್ PDFನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು ಡೌನ್ಲೋಡ್ PDF ಮಾಡ್ತಿದ್ದಂಗೆ ನಿಮಗೆ ಈ PDF ಫೈಲಲ್ಲಿ ನಿಮಗೆ ಪ್ರಾಪರ್ ಆಗಿರೋ ವಾಸ್ತು ಡೀಟೇಲ್ಸ್, ಅದರ ರೆಮಿಡೀಸ್ ಏನಿದೆಯಲ್ಲ, ಸೊ ಅದು ಫುಲ್ ಡೀಟೇಲ್ ಬರುತ್ತೆ. ನೋಡ್ಬೋದು ನಿಮ್ಮ ಪ್ಲಾನಲ್ಲಿ ಎಲ್ಲೆಲ್ಲಿ ಎಷ್ಟು ಇದಾಗಿದೆ. ಜೊತೆಗೆ ನೋಡ್ಬೋದು ಇಲ್ಲಿ ನೋಡಿ, ಇಲ್ಲಿ ರಾಂಗ್ ಇದೆಯಲ್ವಾ, ಸೊ ರಾಂಗಾಗಿ ನೀವು ಏನು ಮಾಡ್ಬೋದು ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಅದರ ಸಜೆಷನ್ ಕೊಟ್ಟಿದೆ. ಸೊ ಸಜೆಷನ್ ನೀವು ಯೂಸ್ ಮಾಡಿಬಿಟ್ಟು ಅದರಿಂದ ನಾನು ಇಶ್ಯೂ ಇತ್ತು ಅಂತ ಹೇಳಿದ್ರೆ ಆ ಒಂದು ರೆಮಿಡೀಸ್ನ ಕೂಡ ನೀವು ಏನು ಮಾಡ್ಬೋದು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಅದೇ ರೀತಿ ನಿಮಗೆ ಇಲ್ಲಿ ಲಿವಿಂಗ್ ಹಾಲ್ ಕೂಡ ನಿಮಗೆ ಇಲ್ಲಿ ರಾಂಗ್ ಇತ್ತು, ಸೊ ಅದರ ರೆಮಿಡೀಸ್ ಕೂಡ ನಿಮಗೆ ಇಲ್ಲಿ ಆಪ್ಷನ್ ಸಿಗ್ತಾ ಇದೆ ನೋಡ್ಬೋದು. ಅದೇ ರೀತಿ ಇಲ್ಲಿ ಬಾತ್ರೂಮ್ ಏನು ಬಂದಿದೆ, ಅಲ್ಲಿ ಬಾತ್ರೂಮ್ ಕೂಡ ನೀವು ಇಲ್ಲಿ ರೆಮಿಡೀಸ್ನ PDF ಆಪ್ಷನಲ್ಲಿ ನೋಡ್ಬೋದು ಸ್ನೇಹಿತರೆ, ನೋಡೋರಲ್ಲ. ಸೊ ಇದೇ ರೀತಿ ನಿಮ್ಮ ಮನೆ ಪ್ಲಾನ್ ಕೂಡ ನೀವು ನೋಡ್ಕೊಳ್ಬೋದು. ಜೊತೆಗೆ ನಿಮ್ಮ ಹತ್ರ ಪ್ಲಾನ್ ಇಲ್ಲ, ನಿಮ್ಮ ಮನೆಯೇ ವಾಸ್ತು ಪ್ರಕಾರವಾಗಿ ನೀವು ನೋಡ್ಬೇಕಂತ ಹೇಳಿದ್ರೆ ಅದು ಸಿಂಪಲ್ ಸ್ನೇಹಿತರೆ. ಇಲ್ಲೇನು ಪ್ಲಾನ್ ಇದೆಯಲ್ಲ, ಪ್ಲಾನ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸಿಂಪಲ್ ಆಗಿ ಏನು ಮಾಡ್ಬೋದು ಅಂತ ಹೇಳಿದ್ರೆ ಜಸ್ಟ್ ನೇಮ್ಸ್ನ ಆ್ಯಡ್ ಮ್ಯಾನ್ಯುಲಿಗೆ ಆ್ಯಡ್ ನೇಮ್ ಹಾಕ್ಬಿಟ್ಟು ಯಾವ್ಯಾವ ದಿಕ್ಕಲ್ಲಿ ಏನೇನು ಬರುತ್ತೆ ಅಂತ ನೀವು ಈ ಔಟರ್ ಸರ್ಕಲ್ ಇದೆಯಲ್ಲ, ಸರ್ಕಲಿಂದ ಆಚೆ ಅದೇ ಡೈರೆಕ್ಷನಲ್ಲಿ ನೀವು ಪ್ಲೇಸ್ ಮಾಡಿಬಿಟ್ಟು ಚೆಕ್ ಮಾಡಿದ್ರು ಕೂಡ ನಿಮಗೆ ವಾಸ್ತು ರಿಸಲ್ಟ್ನ ಇದು ಕೊಡುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ತುಂಬ ಸಾಕಷ್ಟು ಹೆಲ್ಪ್ ಆಗುತ್ತೆ ಅಂತ ನಾನು ತಿಳಿದಿದ್ದೀನಿ. ಏನಾದರೂ ಇದರೊಳಗೆ ಇಂಪ್ರೂವ್ಮೆಂಟ್ ಬೇಕಾಗಿದೆ, ಏನಾದ್ರು ಆಪ್ಷನ್ಸ್ ನಿಮ್ಗೆ ಆ್ಯಡ್ ಮಾಡಬೇಕಾಗಿದೆ ಅಥವಾ ಇದರಲ್ಲಿ ಏನಾದರೂ ರಾಂಗ್ ಡಾಟಾ ತೋರಿಸ್ತಾ ಇದೆ ಅಂತ ಕೇಳಿದ್ರೆ ನೀವು ಕಮೆಂಟ್ ಮಾಡ್ಬೋದು. ಸೊ ನಾವು ಮುಂದೆ ಬರೋ ಟೈಮಲ್ಲಿ ಈ ಸಾಫ್ಟ್ವೇರ್ನು ಕೂಡ ಅಪ್ಡೇಟ್ ಮಾಡ್ತೀರಿ. ಜೊತೆಗೆ ನಿಮಗೆ ಯಾವ ರೀತಿ ಒಂದು ಇಂಪ್ರೂವ್ಮೆಂಟ್ ಬೇಕು, ಸೊ ಆ ರೀತಿಯಾಗಿ ನಾವು ಕೂಡ ಇದನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಭೇಟಿಯಾಗೋಣ. Take care, bye.